ಪೇಟೆ ಬೀದಿಯ ಶ್ರೀ ಬಜಾರ್ ಗಣಪತಿ ಅದ್ಧೂರಿ ವಿಸರ್ಜನಾ ಮಹೋತ್ಸವ. ಈ ಒಂದು ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರು, ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಸಮಾಜದ ಅಧ್ಯಕ್ಷರು ಹಾಗೂ ತಾಲೂಕಿನ ಸಮಸ್ತ ನಾಗರಿಕರು ಆಗಮಿಸಿದ್ದರು. ಕೇರಳದ ಕೊಚ್ಚಿನ್ ಈವೆಂಟ್ ತಂಡದವರಿಂದ ಚಂಡೆ ವಾದ್ಯ ಮತ್ತು ಕಾವಡಿ ನೃತ್ಯ ಕಾರ್ಯಕ್ರಮ ನಡೆಯಿತು. ಬೆಳಗಾಂನಿಂದ ಆಗಮಿಸಿದ್ದ ಮಹಾರಾಷ್ಟ್ರದ ಹರ್ಮ್ ಡೋಲ್ ತಾಶ್ ಪಾಥಕ್ ಮಂಡಲ್ ತಮಟೆ ವಾದ್ಯ, ಗುಬ್ಬಿಯ ವೀರಗಾಸೆ, ನಾಗೇಂದ್ರ ಮ್ಯೂಸಿಕಲ್ ಜಾನಪದ ಕಲಾ ತಂಡ ಬಾಲುರವರಿಂದ ತಮಟೆ, ಹೇಮಂತ್ರವರಿಂದ ಕರಡಿ ವಾದ್ಯ, ಕಿರಣ್ ಸೌಂಡ್ಸ್ ರವರಿಂದ ಫ್ಲವರ್ ಬ್ಲಾಸ್ಟರ್, ಇನ್ನೂ ಹಲವು ತಾರಾಮೇಳಗಳೊಂದಿಗೆ ಭಾರೀ ಮದ್ದುಗುಂಡುಗಳ ಪ್ರದರ್ಶನದೊಂದಿಗೆ ಶ್ರೀಯವರನ್ನು ಕಂತೇನಹಳ್ಳಿಯಲ್ಲಿ ವಿಸರ್ಜಿಸಲಾಯಿತು. ಈ ವಿಸರ್ಜನಾ ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿದ್ದು ಕಾರ್ಯಕ್ರಮ ಯಶಸ್ವಿಯಾಗಿ ಕೋರಿದ್ದರು. ಈ ಸಂದರ್ಭದಲ್ಲಿ ಕಮಿಟಿಯ ಉಪಾಧ್ಯಕ್ಷರಾದ ಚೇತನ್ ಜೈನ್, ಮುಖಂಡರಾದ ND Prasad, Parthasarathy, KPS Vishwanath, Sridhar Murthy, Venkatesh, Likhith Mehta, Vikas, Vinod Sagar, Manoj, Darshan, Amrit, Sunil, Vinay, Varun, Rajesh, Abhi, Vibhav, Nikhil, Shriram ಹಾಗೂ ಸಮಿತಿಯ ನಿರ್ದೇಶಕರು, ಸದಸ್ಯರು ಹಾಗೂ ಪೇಟೆ.
ನಮ್ಮ ಈ ಬಜಾರ್ ಗಣಪತಿಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಗರಸಭಾ ಅಧ್ಯಕ್ಷರಾದಂತ
ಬಜಾರ್ ಗಣಪತಿ ರವರ 6ನೇ ವರ್ಷದ ಅದ್ದೂರಿ ವಿಸರ್ಜನಾ ಮಹೋತ್ಸವವು ಈ ದಿನ ಸಂಜೆ 4 ಗಂಟೆ ಬಜಾರ್ ಗಣಪತಿ ಆಸ್ಥಾನ ಮಂಟಪದಿಂದ ಅದ್ದೂರಿ ವಿಸರ್ಜನಾ ಮಹೋತ್ಸವ ಹೊರಟು ಕೆರೆಯ ಪ್ರಮುಖ ರಾಜಬೀದಿಗಳನ್ನು ಸಂಚರಿಸಿ ಏನು ಬಿಪಿ ವೃತ್ತಕ್ಕೆ ಸೇರುವುದು. ಬಿಪಿ ವೃತ್ತದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಭಾರಿ ನೃತ್ಯಗಳ ಪ್ರದರ್ಶನದೊಂದಿಗೆ ಇಡೀ ಕೆರೆಯ ಸಂತೇನಹಳ್ಳಿ ಕೆರೆಯಲ್ಲಿ ವಿಸರ್ಜಿಸಲಾಗುವುದು. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ದಾನಿಗಳಿಗೂ, ಕ್ಷೇತ್ರದ ಎಲ್ಲ ಭಕ್ತರಿಗೂ ಸೇವಾ ಸಮಿತಿ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.